ಹಾಯ್ ಫ್ರೆಂಡ್ಸ್, ಹೆಲೋ, ನಮಸ್ತೆ, welcome to our channel Devotional Touch. ನಾನು ಸ್ವಾತಿ. ಇವತ್ತು ನವರಾತ್ರಿಯ ಐದನೇ ದಿನ, ಪಂಚಮಿ. ಬಣ್ಣ ಆಕಾಶದ ನೀಲಿ, ದೇವಿಯ ಸ್ವರೂಪ ಸ್ಕಂದಮಾತ. ದೇವಿಯು ನವರಾತ್ರಿಯ ಮೊದಲನೆಯ ದಿನ ಶೈಲಪುತ್ರಿ, ಎರಡನೆಯ ದಿನ ಬ್ರಹ್ಮಚಾರಿಣಿ, ಮೂರನೆಯ ದಿನ ಚಂದ್ರಘಂಟ, ನಾಲ್ಕನೆಯ ದಿನ ಕೂಷ್ಮಾಂಡ ಸ್ವರೂಪಗಳಲ್ಲಿ ಅವತರಿಸಿದ್ದಾಳೆ. ಈ ನಾಲ್ಕು ಸ್ವರೂಪಗಳ ವಿಡಿಯೋಗಳ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ, ಚೆಕ್ ಮಾಡಿ. ಸ್ಕಂದಮಾತ ಅನ್ನೋ ಸ್ವರೂಪದ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನಂದೊಂದು ಸ್ಮಾಲ್ ರಿಕ್ವೆಸ್ಟ್, ಯಾರಾದರೂ ಫಸ್ಟ್ ಟೈಮ್ ನಾನು ವಿಡಿಯೋ ನೋಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನು ಪ್ರೆಸ್ ಮಾಡಿ ಆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನಾನು ಮಾಡೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಅದರಿಂದ ಯಾವುದೇ ವಿಡಿಯೋನ ಮಿಸ್ ಮಾಡದೆ ನೋಡ್ಬೋದು. ಒಂದು ದಿನ ಶಿವ ತನ್ನ ಪೂರ್ವಜನ್ಮದ ಸತಿಯನ್ನು ಕಳೆದುಕೊಂಡ ನಂತರ ಹಿಮಾಲಯ ಪರ್ವತಗಳಿಗೆ ಹೋಗಿ ಘೋರ ತಪಸ್ಸನ್ನು ಆಚರಿಸಲು ಶುರು ಮಾಡ್ತಾನೆ. ತನ್ನ ಪುತ್ರನಿಂದ ತಾರಕಾಸುರನ ವಧೆಯಾಗುತ್ತದೆ ಅಂತ ತಿಳಿದು ಸತಿ ದೇವತೆಗಳ ಒತ್ತಾಯದ ಮೇರೆಗೆ ಪುನರ್ಜನ್ಮ ಪಡೆಯಲು ಒಪ್ಪುತ್ತಾಳೆ. ಶಿವನನ್ನು ಘೋರ ತಪಸ್ಸಿನಿಂದ ಹೊರತರಲು ಸತಿ ಮರುಹುಟ್ಟನ್ನು ಪಡೆಯುತ್ತಾಳೆ. ಅವಳು ಹಿಂದಿನ ಜನ್ಮದಲ್ಲಿ ಸತಿಯಾಗಿ ಮತ್ತು ಈ ಜನ್ಮದಲ್ಲಿ ಪಾರ್ವತಿಯಾಗಿ ಯಾಕೆ ಜನ್ಮ ಪಡೆಯುತ್ತಾಳೆ ಅನ್ನೋದನ್ನ ನಾರದ ಮಹರ್ಷಿಗಳು ಪಾರ್ವತಿಗೆ ಅರ್ಥ ಮಾಡಿಸುತ್ತಾರೆ. ಪಾರ್ವತಿಯು ತನ್ನ ಘೋರವಾದ ಬ್ರಹ್ಮಚಾರಿಣಿ 1000 ವರ್ಷಗಳಿಂದ ತಪಸ್ಸನ್ನು ಮಾಡಿ ಶಿವನನ್ನು ಮೆಚ್ಚಿಸಿ ತಾನೇ ಸತಿ ಎಂದು ಹೇಳಲು ಪ್ರಯತ್ನ ಪಡುತ್ತಾಳೆ. ಆದರೂ ಶಿವನು ತನ್ನ ಪತ್ನಿಯಾದ ಸತಿಯನ್ನು ಗುರುತಿಸಲಿಲ್ಲ. ಬರುಬರುತ್ತಾ ತಾರಕಾಸುರ ಬಲಿಷ್ಠವಾಗುತ್ತಾನೆ. ಎಲ್ಲಾ ದೇವತೆಗಳಿಗೂ ಹೆದರಿಕೆ ಶುರುವಾಗುತ್ತದೆ. ಹಾಗಾಗಿ ಶಿವ ಮತ್ತು ಪಾರ್ವತಿ ಇಬ್ಬರ ನಡುವೆ ಪ್ರೀತಿ ಹುಟ್ಟಿಸಲು ಎಲ್ಲಾ ದೇವತೆಗಳು ಮನ್ಮಥ ಮತ್ತು ಕಾಮದೇವತೆಗಳಿಗೆ ಮೊರೆ ಹೋಗುತ್ತಾರೆ. ಶಿವನು ಘೋರ ತಪಸ್ಸಿನಲ್ಲಿದ್ದಾಗ ಮನ್ಮಥನು ಹೋಗಿ ತನ್ನ ದಾರಿಗೆ ತರಲು ತುಂಬಾ ಪ್ರಯತ್ನ ಪಡ್ತಾನೆ. ತನ್ನ ಘೋರವಾದ ತಪಸ್ಸನ್ನು ನಾಶ ಮಾಡಿದ್ದಕ್ಕಾಗಿ ಮನ್ಮಥನನ್ನು ಕಂಡ ಶಿವ ಸುಟ್ಟು ಭಸ್ಮ ಮಾಡುತ್ತಾನೆ. ಆ ಮೂರನೇ ಕಣ್ಣಿನಿಂದ ಆ ಕಡೆ ನೋಡಿದಾಗ ಶಿವನಿಗಾಗಿ ಮಾಡುತ್ತಿರುವ ತಪಸ್ಸು ಗಮನಕ್ಕೆ ಬರುತ್ತದೆ ಮತ್ತು ಶಿವನು ಅವಳೇ ನನ್ನ ಹಿಂದಿನ ಜನ್ಮದ ಪತ್ನಿ ಸತಿ ಎಂದು ಗುರುತಿಸುತ್ತಾನೆ. ಇದೆಲ್ಲ ಮನ್ಮಥನಿಂದ ಸಾಧ್ಯವಾಯಿತು. ಶಿವನ ಮೂರನೇ ಕಣ್ಣಿನ ಜ್ವಾಲೆ ಎಲ್ಲಾ ಕಡೆ ಹರಡಿ ಪಾರ್ವತಿಯ ಕಡೆ ಹೋದಾಗ ಆ ಜ್ವಾಲೆಯಿಂದ ಪ್ರೀತಿ ಹುಟ್ಟುತ್ತದೆ. ಆ ಪ್ರೀತಿಯಿಂದ ಮಗುವಿನ ಬೀಜ ಉದ್ಭವವಾಗುತ್ತದೆ. ಆ ಜ್ವಾಲೆ ಹೇಗಿತ್ತೆಂದರೆ ಅಗ್ನಿದೇವನಿಗೂ ಅದನ್ನು ಮುಟ್ಟಲಾಗುತ್ತಿರಲಿಲ್ಲ. ಹಾಗಾಗಿ ಅಗ್ನಿದೇವನು ಆ ಜ್ವಾಲೆಯನ್ನು ಗಂಗಾದೇವಿಗೆ ಅರ್ಪಿಸುತ್ತಾನೆ. ಅವಳಿಗೂ ಆ ಶಿವನ ಜ್ವಾಲೆಯನ್ನು ಹಿಡಿಯಲು ಆಗಲಿಲ್ಲ. ಆದ್ದರಿಂದ ಒಂದು ಕಾಡಿನಲ್ಲಿ ಶರವನ್ನ ಅನ್ನೋ ಜಾಗದಲ್ಲಿ ಆ ಎಲ್ಲ ಶಾಖವನ್ನು ಕೂಡಿಡುತ್ತಾಳೆ. ಕಾಡಿನಲ್ಲಿರುವ ಶರವನ್ನ ಜಾಗದಲ್ಲಿ ಕೂಡಿಟ್ಟಿರುವಂತಹ ಪ್ರೀತಿಯ ಜ್ವಾಲೆಯ ಬೀಜ 6 ಸಹೋದರಿಯರಿಂದ ಜನ್ಮ ಪಡೆಯುತ್ತದೆ, ಅಂದರೆ ಜೀವ ಪಡೆಯುತ್ತದೆ.
ಅದು ಗಂಡು ಮಗುವಾಗಿ. ಈ ಆರು ಸಹೋದರಿಯರನ್ನ ಶರವಣದಲ್ಲಿ ಕೃತ್ತಿಕಾ ಅಂತ ಕರಿತಿರ್ತಾರೆ. ಅಂದರೆ ಆರು ಅಂದರೆ ಕೃತಿಕಾ ಅನ್ನೋ ಅರ್ಥ ಕೊಡುತ್ತದೆ. ಅದರಿಂದ ಆ ಮಗುವು ಕಾರ್ತಿಕೇಯನಾಗುತ್ತಾನೆ. ಆ ಕಾರ್ತಿಕೇಯನ ಶಿವನ ಮತ್ತು ಪಾರ್ವತಿಯ ಸಂತಾನ. ಶಿವನ ಮೂರನೇ ಕಣ್ಣಿನ ಜ್ವಾಲೆಯಿಂದ ಉದ್ಭವವಾಗಿರುವ ಮಗುವದು. ಯಾರು? ಕಾರ್ತಿಕೇಯ. ಜ್ವಾಲೆಗೆ ಸಂಸ್ಕೃತದಲ್ಲಿ ಸ್ಕಂದ ಅನ್ನೋ ಅರ್ಥವನ್ನು ಕೊಡುತ್ತದೆ. ತಾಯಿ ಅಂದರೆ ಮಾತೆ. ಹಾಗಾಗಿ ದೇವಿಗೆ ಸ್ಕಂದಮಾತ ಅನ್ನೋ ಹೆಸರು ಬಂತು. ಸ್ಕಂದನಿಂದ ತಾರಕಾಸುರನ ವಧೆ ಆಯಿತು, ಅಂದರೆ ಕಾರ್ತಿಕೇಯನಿಂದ ಆಯಿತು. ಆಗ ಎಲ್ಲ ದೇವತೆಗಳಿಗೂ ನೆಮ್ಮದಿಯಾಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಸ್ಕಂದಮಾತ ಅನ್ನೋ ಹೆಸರು ದೇವಿಗೆ ಹೇಗೆ ಬಂತು ಅಂತ. ನಾಳೆ ನವರಾತ್ರಿಯ ಆರನೇ ದಿನ ದೇವಿಯ ಸ್ವರೂಪ ಕಾತ್ಯಾಯಿನಿ. ಆ ಹೆಸರು ದೇವಿಗೆ ಹೇಗೆ ಬಂತು ಅಂತ ನಾಳೆ ವಿಡಿಯೋದಲ್ಲಿ ನೋಡೋಣ. Keep watching. Thank you.